ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕದಲ್ಲಿ ಒಕ್ಕಲಿಗರ ಸಂಘ ಅಂತ ಒಂದಿದೆ. ಈ ಒಕ್ಕಲಿಗರ ಸಂಘ ಆಗಾಗ ಸಮಾವೇಶ ಮಾಡುತ್ತೆ, ಆಗಾಗ ಕಾರ್ಯಕ್ರಮ ಮಾಡಿ ಒಕ್ಕಲಿಗರ ಪರವಾಗಿ ನಾವಿದ್ದೇವೆ ಅಂಥೇಳಿ ಆಗಾಗ ತೋರಿಸಿಕೊಳ್ಳುತ್ತೆ. ತೋರಿಕೆ ಇದು ಒಕ್ಕಲಿಗರ ಸಂಘ ಇದೆಯಲ್ಲ, ಇದು ಕೇವಲ ತೋರಿಸಿಕೊಳ್ತಕ್ಕಂಥ ಸಂಘ. ಇದು ಒಕ್ಕಲಿಗರ ಬಗ್ಗೆ ಕೆಲಸವನ್ನು ಮಾಡ್ತಕ್ಕಂಥದ್ದಲ್ಲ ಈ ಒಕ್ಕಲಿಗರ ಸಂಘ. ಏಕೆಂತಂದರೆ ನನಗೆ ತಿಳಿದಾಗೆ ಒಕ್ಕಲಿಗರಿಗೆ ಅನ್ಯಾಯ ಆದಾಗ ಯಾವಾಗಲೂ ಫೀಲ್ಡಿಗೆ ಇಲ್ಲದೆ ಇರ್ತಕ್ಕಂಥ ಒಂದು ಸಂಘ ಅಂದರೆ ಅದು ಒಕ್ಕಲಿಗರ ಸಂಘ. ಚುನಾವಣೆ ಬರ್ತಾ ಒಬ್ಬ ಶಾಸಕನಾಗ್ಲಿಕ್ಕೂ ಎಷ್ಟು ಖರ್ಚು ಮಾಡ್ತಾರೆ, ಒಬ್ಬ MLA ಆಗ್ಲಿಕ್ಕೆ ಎಷ್ಟು ಖರ್ಚು ಮಾಡ್ಬೋದು, ಅದರ 4ರಿಂದ 5 ಪಟ್ಟು ಹಣವನ್ನು ಖರ್ಚು ಮಾಡಿ ಚುನಾವಣೆಯಲ್ಲಿ ಗೆದ್ದು ಹೋಗಿ ಸಂಘದೊಳಗಡೆ ಕೂತ್ಕೋತಾರೆ. ಹಾಗಾದ್ರೆ ಸಂಘದಲ್ಲಿ ಏನಿದೆ, ಯಾಕೆ ಅಷ್ಟೊಂದು ಹಣವನ್ನು ನೀವು ಖರ್ಚು ಮಾಡ್ತೀರಾ? ಯಾವ ಕಾರಣಕ್ಕೋಸ್ಕರ ಅಷ್ಟೊಂದು ಹಣವನ್ನು ಖರ್ಚು ಮಾಡಿ ಚುನಾವಣೆಯನ್ನು ಗೆಲ್ಲಬೇಕು? ಯಾಕೆ ಅಂತಂದ್ರೆ ಒಕ್ಕಲಿಗರ ಸಂಘ ಅಂದ್ರೆ ಒಂದು ರೀತಿ ಇದಿದ್ದಾಗೆ, ಯಾರೇ ಒಕ್ಕಲಿಗ ಸಂಘವನ್ನು ಪ್ರವೇಶ ಮಾಡಿದ್ರು ಕೂಡ ಹೊರಗಡೆ ಬರಬೇಕಾದ್ರೆ ಕೋಟ್ಯಾಧಿಪತಿಗಳಾಗಿ ಹೊರಗಡೆ ಬರ್ತಾರೆ. ಇಲ್ಲಿ 1 ಕೋಟಿಯನ್ನು ಖರ್ಚು ಮಾಡಿದ್ರೆ ಅಲ್ಲಿ 5-6 ಕೋಟಿಯನ್ನು ದುಡ್ಕೊಂಡ್ ಬರ್ತಾರೆ. ಅಷ್ಟೊಂದು ಕಾಲೇಜ್ಗಳಿದಾವೆ, ಏನೇನು ಮಾಡಬೇಕು ಎಲ್ಲ ಪ್ರಾಪರ್ಟೀಸ್ ಇದೆ, ಅಷ್ಟೊಂದು ಹಣ ಇದೆ, ಆಸ್ತಿ ಇದೆ, ಎಲ್ಲವೂ ಇದೆ ಒಕ್ಕಲಿಗರ ಸಂಘದಲ್ಲಿ, ಯಾವುದು ಇಲ್ಲ ಅಂತಲ್ಲ. ಇವರು ಒಕ್ಕಲಿಗರ ಸಂಘದ ಪದದಲ್ಲಿ ಒಕ್ಕಲಿಗರ ಪರವಾಗಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಹೋಗಿರ್ತಕ್ಕಂಥ ಈ ಒಕ್ಕಲಿಗರ ಸಂಘದವರು ಎಷ್ಟು ಬಾರಿ ಒಕ್ಕಲಿಗರ ಪರವಾಗಿ ಹೋರಾಟವನ್ನು ಮಾಡಿದ್ದಾರೆ? ಈ ಒಕ್ಕಲಿಗ ಸಂಘ ಅಂತ ಏನು ಸ್ಥಾಪನೆಯನ್ನು ಮಾಡ್ಕೊಂಡು ಮಾಡ್ತಿದ್ದೀರಾ? ಎಷ್ಟು ಎಷ್ಟು ಬಾರಿ ನೀವು ಒಕ್ಕಲಿಗರ ಪರವಾಗಿ ಕೆಲಸವನ್ನು ಮಾಡಿದ್ದೀರಾ? ಎಷ್ಟು ಬಾರಿ ಒಕ್ಕಲಿಗರ ಸಮಸ್ಯೆ ಆದಾಗ ಒಕ್ಕಲಿಗರ ಸಮಸ್ಯೆ ಆಗಿದೆ, ಗೌಡರಿಗೆ ಸಮಸ್ಯೆ ಆಗಿದೆ, ಒಕ್ಕಲಿಗ ಗೌಡರಿಗೆ ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟು ಗೌಡರ ಪರವಾಗಿ ನಿಂತಿದ್ದೀರಾ, ಒಕ್ಕಲಿಗರ ಪರವಾಗಿ ನಿಂತಿದ್ದೀರಾ ನೀವು? ಯಾರಾದರೂ ಸಾಯಲಿ, ಯಾರಾದರೂ ಬದುಕಲಿ. ನಾನು ಯಾಕೆ ಈ ವಿಚಾರವನ್ನು ಇವತ್ತು ತಗೊಂಡು ಮಾತಾಡ್ತಿದ್ದೇನೆ ಅಂದರೆ, ಒಕ್ಕಲಿಗರ ಸಂಘದ ಬಗ್ಗೆ ಇವತ್ತು ಒಕ್ಕಲಿಗರ ಸಂಘ ಸಮಾವೇಶ ಆಗಿದೆ. ನಾನು ಯಾಕೆ ಈ ವಿಷಯವನ್ನು ಇಲ್ಲಿ ಮಾತಾಡ್ತಿದ್ದೀನಿ ಈ ಸಂದರ್ಭದಲ್ಲಿ ಅಂತಂದ್ರೆ, ಸೌಜನ್ಯ ಹತ್ಯೆ ಪ್ರಕರಣ ಆಗಿ ಎಷ್ಟು ವರ್ಷ ಆಯಿತು? ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತ ಸೌಜನ್ಯ ಅನ್ನೋ ಹುಡುಗಿಯ ಹತ್ಯೆ ಆಗಿ ಎಷ್ಟು ವರ್ಷ ಆಯಿತು? ಅದು ಸಾಮಾನ್ಯ ಹತ್ಯೆ ಅಲ್ಲ. ಸಾಮಾನ್ಯವಾಗಿ ಒಂದು ಹತ್ಯೆ ಆದರೆ ಏನು ಮಾಡ್ಲಿಕ್ಕಾಗಲ್ಲ, ಸಮಾಜದಲ್ಲಿ ನಡೀತಾ ಇರ್ತವೆ ಅಂತೇಳಿ ಸುಮ್ಮನೆ ಆಗ್ಬೋದು, ಎಲ್ಲ ಸಮುದಾಯದ ಈ ಥರ ಆಗ್ತದೆ ಅಂತ. ಆದರೆ ಸೌಜನ್ಯ ಹತ್ಯೆಯಲ್ಲಿ ಇದು ಕೇವಲ ಒಂದು ಬರೀ ಹತ್ಯೆ ಆಗಲಿಲ್ಲ. ಆ ಹುಡುಗಿಯನ್ನ ರೇಪ್ ಮಾಡಿ ಒಂದು ರೀತಿ ಭಯಾನಕವಾಗಿ ನಿರ್ಭಯ ಪ್ರಕರಣವನ್ನು ಹೊರತುಪಡಿಸಿ ಇಡೀ ದೇಶದಲ್ಲಿ ನಿರ್ಭಯ ಪ್ರಕರಣದ ನಂತರ ಏನಾದರೂ ಒಂದು ಭಯಂಕರವಾದಂಥ ಒಂದು ಪ್ರಕರಣ ನಡೆದ್ರೆ ಅದು ಸೌಜನ್ಯ ಪ್ರಕರಣ ಅಂತ. ಒಂದು ಸೌಜನ್ಯ ಪ್ರಕರಣ ಆಗಿ ಎಷ್ಟು ವರ್ಷ ಆಯಿತು? ಈ ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಎಲ್ಲಿ ಮಲಗಿದ್ದಾರೆ? ಇವ್ರಿಗೆ ದುಡ್ಡು ಮಾಡಬೇಕು ಅಂದ್ರೆ ಸಮಾವೇಶಗಳಾಗ್ತವೆ, ಇವ್ರಿಗೆ ದುಡ್ಡು ಮಾಡಬೇಕು ಅಂದ್ರೆ ಮೆಡಿಕಲ್ ಕಾಲೇಜು ಸ್ಯಾಂಕ್ಷನ್ ಆಗಬೇಕು, ಇವ್ರು ದುಡ್ಡು ಮಾಡಬೇಕು ಅಂದ್ರೆ ಬಿಲ್ಡಿಂಗ್ ಕಟ್ಟಬೇಕು. ಆದರೆ ಇಂಥ ಹತ್ಯೆ ಪ್ರಕರಣದಲ್ಲಿ ನ್ಯಾಯ ಕೇಳಲಿಕ್ಕೆ ಯಾವತ್ತಾರು ಇವ್ರು ಬಂದಿದ್ದಾರಾ? ಆ ಒಂದು ಏನೋ ಎಲ್ಲರ ಒತ್ತಡದ ಮೇರೆಗೆ ಒಂದು ಸಣ್ಣದಾಗಿ ಒಂದು ಇದು ತೋರಿಸಿದ್ರು, ಶೋ ತೋರಿಸಿದ್ರು, ಆಯ್ತಾ, ಒಂದು ಶೋ ಮಾಡಿದ್ರು ಕಳೆದ ಬಾರಿ, ಒಂದು ನಾವು ಸ್ಟ್ರೈಕ್ ಮಾಡಿ ಏನೋ ಮಾಡ್ತೀವಿ ಏನಂತರ, ಅದಾಗೆ ಬಿಟ್ಟು ಸುಮ್ಮನೆ ಹಂಗೆ ತಣ್ಣಗಾದ್ರು, ಮತ್ತೆ ಮತ್ತೆ ಆ ವಿಚಾರಕ್ಕೆ ಹೋಗಲೇ ಇಲ್ಲ. ನೋಡಿ, ತಿಮರೋಡಿಯವರು, ಒಕ್ಕಲಿಗ ಸಮುದಾಯಕ್ಕೆ ಸೇರಿದ ತಿಮರೋಡಿಯವರು ಈ ವಿಷಯವನ್ನ ಹಿಡಿದು ರೆಗ್ಯುಲರ್ ಆಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ರೆಗ್ಯುಲರ್ ಆಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರನ್ನ ಬೇರೆ ಬೇರೆ ರೀತಿಯಲ್ಲಿ ನಿಂದಿಸ್ತಾ ಬಂದ್ರು. ನಮ್ಮ ಸಮಾಜದಲ್ಲಿ ರೌಡಿ ಅಂದ್ರು, ಗುಂಡಾ ಅಂದ್ರು, ಹಣಕ್ಕೋಸ್ಕರ ಡಿಮ್ಯಾಂಡ್ ಮಾಡಿದವನು ಅಂದ್ರು, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ಪ್ರಕರಣವನ್ನ ಕೈ ಬಿಡ್ಲಿಲ್ಲ, ನಿರಂತರವಾಗಿ ಹೋರಾಟವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಅದೇ ಏನು ಹಾಗಂದ ಮಾತ್ರಕ್ಕೆ ಕರಾವಳಿಯಲ್ಲೇನು ನಮ್ಮ ಒಕ್ಕಲಿಗರ ಸಂಘ ಇಲ್ವಾ? ಒಕ್ಕಲಿಗರ ಸಂಘದ ನಿರ್ದೇಶಕರಿಲ್ವಾ? ಅಲ್ಲಿಂದ ಒಕ್ಕಲಿಗರ ಸಂಘ ಪ್ರತಿನಿಧಿಯಾಗಿ ಆಯ್ಕೆ ಆಗಿಲ್ವಾ? ಆಗಿರ್ತಕ್ಕಂಥ ಒಕ್ಕಲಿಗ ಸಂಘದ ಪ್ರತಿನಿಧಿಯಾಗಿ ಆಯ್ಕೆ ಆಗಿರ್ತಕ್ಕಂಥ KVG ಅವರ ಮಗ ಏನ್ ಮಾಡ್ತಿದ್ದಾರೆ? ಯಾವ ಕಾರಣಕ್ಕೆ ಅವರು ಈ ವಿಚಾರದಲ್ಲಿ ಚಕಾರವನ್ನ ಎತ್ತಾ ಇಲ್ಲ? ಯಾಕೆ ಚಕಾರವನ್ನ ಎತ್ತಿಲ್ಲ? ಇವರು ಮತ ಪಡೆದಿದ್ದು ಒಕ್ಕಲಿಗರ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ತಾನೆ, ಒಕ್ಕಲಿಗ ಸಮುದಾಯದ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ತಾನೆ ಇವರು ಮತವನ್ನ ಪಡೆದಿದ್ದು. ಇವರು ಚುನಾವಣೆಯಲ್ಲಿ ಗೆದ್ದು ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿ ಆಯ್ಕೆಯಾಗಿ ಹೋಗಿದ್ದೆ. ಅದಕ್ಕೆ ಒಕ್ಕಲಿಗರಿಗೆ ಅನ್ಯಾಯ ಆದಾಗ ಅವರ ಪರವಾಗಿ ನಾನು ಅಥವಾ ನಿಮ್ಮ ಪರವಾಗಿ ನಾನು ನಿಂತು ಹೋರಾಟ ಮಾಡ್ತೀನಿ ಅಂತೇಳಿ ಆ ಭಾಗದ ಮತವನ್ನು ಪಡೆದು ತಾನೆ ನೀವು ಗೆದ್ದಿದ್ದು. ಇಲ್ಲಿ ಯಾರು KVG ಅವರ ಮಗ ಈಗ ನಿರ್ದೇಶಕರಾಗಿದ್ದಾರೆ, ಸುಳ್ಯದ KVG ಅವರ ಮಗ ನಿಂತು ಗೆದ್ದಿದ್ದಾರೆ. ಅವರು ಒಕ್ಕಲಿಗ ಸಂಘದ ನಿರ್ದೇಶಕರಾದ ಮೇಲೆ ಒಕ್ಕಲಿಗರ ಪ್ರತಿನಿಧಿ ಅಲ್ವಾ? ಎಷ್ಟು ಸರಿ ನೀವು ಮಾತನಾಡಿದ್ದೀರಿ ಒಕ್ಕಲಿಗರ ಇದರಲ್ಲಿ? ಎಷ್ಟು ಸರಿ ಆ ಹೆಣ್ಮಗುವಿಗೆ ನೀವು ನ್ಯಾಯ ಸಿಗಬೇಕು ಅಂತ ಹೋರಾಟವನ್ನು ಮಾಡಿದ್ದೀರಿ? ಕರ್ನಾಟಕದಲ್ಲಿ ಇದು ಹಳೆ ಮೈಸೂರು ಭಾಗ, ನಮ್ಮ ಕರಾವಳಿ ಸೇರಿದಾಗೆ ಕರಾವಳಿಯಲ್ಲೂ ಕೂಡ ಒಕ್ಕಲಿಗರಿಗೆ ಏನು ಕಡಿಮೆ ಇಲ್ಲ. ಏಕೆ ಅಂತಂದ್ರೆ ಬೆಳ್ತಂಗಡಿ, ಪುತ್ತೂರು, ಸುಳ್ಯ ಈ ಮೂರು ತಾಲೂಕುಗಳಲ್ಲೂ ಇವತ್ತು ಹೆಚ್ಚು ಸಂಖ್ಯೆಯಲ್ಲಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಈ ಕಡಬ ತಾಲೂಕು ಕೂಡ ಸೇರುತ್ತೆ. ಕಡಬ ತಾಲೂಕಲ್ಲೂ ಸೇರಿದ ಹಾಗೆ ಒಕ್ಕಲಿಗರೇ ಇಲ್ಲಿ ಮೆಜಾರಿಟಿ. ಇವಾಗಲೂ ಕೂಡ ಅಲ್ಲಿ ಒಕ್ಕಲಿಗರೇ ಮೆಜಾರಿಟಿ ಇದ್ದಾರೆ. ಆದ್ರೆ ಯಾವುದೇ ಒಕ್ಕಲಿಗ ನಾಯಕ ಅಂತ ಹೇಳ್ಕೊಂಡು ಒಕ್ಕಲಿಗರ ಮತ ತಗೊಂಡು ಗೆಲ್ತಕ್ಕಂಥವ್ರು ಆ ಸೌಜನ್ಯ ಪರವಾಗಿ ಇದುವರೆಗೆ ಮಾತನಾಡಲಿಲ್ಲ. ಯಾಕೆಂದ್ರೆ ಭಯ ಇವರಿಗೆ ಮಾತಾಡ್ಲಿಕ್ಕೆ, ನಾಳೆ ನಮಗೆ ಸೀಟ್ ಕೊಡಲ್ಲ, ನಾಳೆ ನಮಗೆ ಸೀಟ್ ಕೊಡಲ್ಲ ಅಂತ. ನಾನು ಹೇಳ್ತಕ್ಕಂಥದ್ದು, ನೀವು ಏನಾದರೂ ಮಾಡಿ, ನಿಮ್ಮ ಸೀಟ್ ವಿಷಯ ಪಕ್ಕಕ್ಕಿಟ್ಟು ನಾನು ಯಾರೋ ಒಬ್ರು ಮಾಡಿದ್ದಾರೆ ಅಥವಾ ಅವರೇ ಮಾಡವ್ರೆ ಅವರೇ ಮಾಡಿಲ್ಲ ಅನ್ನೋ ಪ್ರಶ್ನೆ ನನ್ನಲ್ಲಿ ಆಗ್ತಾ ಇಲ್ಲ, ಅಥವಾ ಅವ್ರು ನಾನು ಕೇಳ್ತಾ ಇಲ್ಲ, ಅವರೇ ಮಾಡಿದ್ದಾರೆ ಅಂತ ಗುರ್ತು ಮಾಡಿ ತೋರಿಸ್ಲಿಕ್ಕೆ ನನಗೆ ಗೊತ್ತಿಲ್ಲ. I don't know ಆ ಪ್ರಕರಣದಲ್ಲಿ ಯಾರು ಭಾಗಿಯಾಗಿದ್ದಾರೆ ಯಾರು ಭಾಗಿಯಾಗಿಲ್ಲ ಅನ್ನೋ ವಿಚಾರವನ್ನು ನಾನು ಚರ್ಚೆ ಮಾಡ್ತಿಲ್ಲ. ಆದರೆ ಯಾರು ತಪ್ಪು ಮಾಡಿದ್ದಾರೆ, ಯಾರು ತಪ್ಪು, ಯಾಕೆಂದ್ರೆ ಇದು ಬಿಹಾರ ಅಲ್ಲ, ನಾವು ಬಿಹಾರದಲ್ಲಿ ವಾಸ ಮಾಡ್ತಾ ಇಲ್ಲ, ನಾವು ಕರ್ನಾಟಕದಂತ ಒಂದು ಸುಸಂಸ್ಕೃತ ನಾಡಲ್ಲಿ ವಾಸವನ್ನು ಮಾಡ್ತಿದ್ದೇವೆ. ಇಂಥ ತಪ್ಪನ್ನ ಯಾರೇ ಮಾಡಿದ್ರು, ಅದು ತಪ್ಪೇ. ಹಾಗಾಗಿ ಅಂಥವ್ರಿಗೆ ಅಂಥವ್ರ ಬಂಧನ ಆಗಲೇಬೇಕು. ಅಂಥವ್ರ ಬಂಧನ ಆಗಬೇಕು ಅಂದಾಗ ಏನು ಆ ಸಮುದಾಯದ ಪ್ರತಿನಿಧಿಗಳಿದ್ದಾರೆ ಅವರು ನಿರಂತರವಾಗಿ ಹೋರಾಟವನ್ನು ಮಾಡಬೇಕು. ಜೊತೆಗೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಈ ಸರಿ ಮತ ಪಡಿಬೇಕಾದ್ರೆ ಅವ್ರು ಕೊಟ್ಟಂತ ಮೊದಲ ಭರವಸೆ ಏನು? ನಾನು ನಿಮಗೆ ಪೆನ್ ಆಗಿರ್ತೇನೆ, ನನ್ನ ಕೈಗೆ ಪೆನ್ನನ್ನು ಕೊಡಿ. DK Shivakumar ಅವರು ಓಪನ್ ಆಗಿ ಹೇಳಿದ್ರು ಇದನ್ನ, ಮಂಡ್ಯ ಕಾರ್ಯಕ್ರಮದಲ್ಲಿ ಓಪನ್ ಆಗಿ ಹೇಳಿದ್ರು. ಒಕ್ಕಲಿಗ ಸಂಘದ ಪ್ರತಿನಿಧಿಯಾಗಿ, ಒಕ್ಕಲಿಗ ಏನು ಮತದಾರರಿದ್ದೀರಾ, ನಿಮ್ಮ ಪರವಾಗಿ ನಿಮ್ಮ ಪ್ರತಿನಿಧಿಯಾಗಿ ನಾನು ವಿಧಾನಸೌಧಕ್ಕೆ ಹೋಗ್ತೇನೆ, ನನ್ನನ್ನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಅರಸಿ ನನಗೆ ಓಟನ್ನ ಕೊಡಿ ಎಂದ್ರು. ಆಕ್ಚುಲಿ ಹಳೆ ಮೈಸೂರು ಭಾಗದ ಎಲ್ಲ ಒಕ್ಕಲಿಗ ಸಮುದಾಯ DKಶಿ ಪರವಾಗಿ ಮತವನ್ನು ಕೊಡ್ತು, JDS ಅನ್ನು ತಿರಸ್ಕರಿಸ್ತು. ಆ ಕಾರಣಕ್ಕೆ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚು ಕಾಂಗ್ರೆಸ್ ಸೀಟ್ಗಳು ಗೆದ್ವು. ಅವರು ಏನ್ ಮಾಡ್ತಿದ್ದಾರೆ? ಇಷ್ಟು ವರ್ಷದಿಂದ ಆಗಿರ್ತಕ್ಕಂಥ ಅನ್ಯಾಯವನ್ನ ಇವತ್ತು ಕೂಡ ಸರಿಪಡಿಸ್ಲಿಕ್ಕೆ ಆಗ್ತಾ ಇಲ್ವಾ? ಸಂಘದ ಹೆಸರಲ್ಲಿ ನಾನು ಒಕ್ಕಲಿಗರಿಗೆ ಅನ್ಯಾಯ ಆದ್ರೆ ಅವ್ರ ಪರವಾಗಿ ನಿಲ್ತೀವಿ ಅಂತ ತಾನೇ ನೀವು ಮತವನ್ನ ಪಡೆದು ಗೆದ್ದಿರ್ತಕ್ಕಂಥದ್ದು ಒಕ್ಕಲಿಗ ಸಂಘದವರು. ನಿಮ್ಗೆ ಸಮಾವೇಶವನ್ನ ಮಾಡ್ಲಿಕ್ಕೆ ಸಮಸ್ಯೆ ಇಲ್ಲ, ಸಮಾವೇಶವನ್ನ ಸರಿಯಾಗಿ ಮಾಡ್ತೀರಾ, ಸರಿ ಟೈಮಿಗೆ ನೀವು ಸಮಾವೇಶವನ್ನು ಮಾಡ್ತೀರಾ. ಆದ್ರೆ ಇಂಥ ಸಮಸ್ಯೆ ಬಗ್ಗೆ ಯಾಕೆ ನೀವು ಮಾತನಾಡಲ್ಲ? ಇಂಥವರೇ ತಪ್ಪು ಮಾಡಿದ್ದಾರೆ, ಅವರನ್ನೇ ಬಂಧಿಸಿ ಅರೆಸ್ಟ್ ಮಾಡಿ ಅನ್ನೋದಲ್ಲ, ಅದನ್ನ ಮರು ತನಿಖೆಗೆ ಆದೇಶವನ್ನ ಮಾಡಿ, ಎಲ್ಲಿ ತಪ್ಪಾಗಿದೆಯೋ ಅಲ್ಲಿ ಅದನ್ನ ಸರಿ ಮಾಡಲಿಕ್ಕೆ ಪ್ರಯತ್ನವನ್ನು ಪಡಿ. ಯಾಕೆಂದ್ರೆ ಈಗ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂದ್ಮೇಲೆ ಒಬ್ಬ ಅಪರಾಧಿ ಇರ್ಬೇಕಲ್ವಾ? ಸಂತೋಷ್ ರಾವ್ ನಿರಪರಾಧಿ, ಸರಿ ಆಯ್ತು, ಇವ್ರು ಬಂಧಿಸಿದ್ರು, CBI ಅವರು ಅವರನ್ನೇ ಬಂಧಿಸಿ ಅವರನ್ನೇ ಅಪರಾಧ ಇಟ್ಟರು, ಬಟ್ ಅವ್ರ ಕೈ ಪ್ರೂವ್ ಮಾಡ್ಲಿಕ್ಕಾಗ್ಲಿಲ್ಲ. ಅಂದ್ರೆ ಸಂತೋಷ್ ರಾವ್ ಅಪರಾಧಿ ಆಗಿಲ್ಲ ಅಂದ್ಮೇಲೆ ಮತ್ತೊಬ್ಬ ಅಪರಾಧಿ ಇರ್ಬೇಕಲ್ವಾ? ಸಂತೋಷ್ ರಾವ್ ನಿರಪರಾಧಿ ಅಂದ್ಮೇಲೆ ಅಲ್ಲಿ ಒಬ್ಬ ಅಪರಾಧಿ ಇರ್ಬೇಕಲ್ವಾ? ಅಪರಾಧಿ ಯಾರು ಬಂಧಿಸಿ, ಅಪರಾಧಿಯ ಬಂಧನಕ್ಕೆ ನಾವು ಒತ್ತಾಯ ಮಾಡ್ತಿರ್ತಕ್ಕಂಥದ್ದು. ಇವರನ್ನೇ ಬಂಧಿಸಿ ಅಥವಾ ಇವರೇ ತಪ್ಪು ಮಾಡಿದ್ದಾರೆ ಅನ್ನೋದು ನಮ್ಮ ಉದ್ದೇಶನೂ ಅಲ್ಲ, ಅಥವಾ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾವು ಇವರೇ ಅಪರಾಧಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅಪರಾಧಿ ಒಬ್ಬಿದ್ದಾನಲ್ಲ, ಯಾರಾದ್ರೂ ಒಬ್ರು ಮಾಡಿರ್ಲೇಬೇಕಲ್ವಾ? ಸಂತೋಷ್ ರಾವ್ ಮಾಡಿಲ್ಲ ಅಂದಮೇಲೆ ಮತ್ತೆ ಯಾರು ಒಬ್ಬ ಮಾಡಿರ್ಬೇಕು. ಹಾಗಾದ್ರೆ ಅವ್ರು ಮಾಡಿದ್ದ ಸಂತೋಷ್ ರಾವ್ ಮಾಡಿದ್ದಾರೆ ಅಂದ್ರೆ ಸಂತೋಷ್ ರಾವ್ ಬಿಡುಗಡೆ ಯಾಕಾಯ್ತು? ಅವ್ನು ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಲೇಬೇಕಲ್ವಾ? ಹಾಗಾದ್ರೆ ಯಾರೂ ತಪ್ಪು ಮಾಡದೆ ಅವಳನ್ನ ಅವಳೇ ರೇಪ್ ಮಾಡ್ಕೊಂಡು ಅವಳೇ ಸತ್ತೋದ್ಲಾ? ಈಗ ಅವಳೇ ಯಾರೂ ತಪ್ಪು ಮಾಡಿಲ್ಲ, ಸಂತೋಷ್ ರಾವು ಮಾಡಿಲ್ಲ, ಇನ್ಯಾರೂ ಮಾಡಿಲ್ಲ ಅನ್ನೋದಾದ್ರೆ ಅದು ಸುಸೈಡಾ? ಸೆಲ್ಫ್ ಸುಸೈಡ್ ಆಗಿದ್ರೆ ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಗ್ರ ಅದನ್ನ? ಅಲ್ಲೊಬ್ರು ಅಪರಾಧಿ ಇರ್ಬೇಕಲ್ವಾ? ಒಬ್ಬ ಅಪರಾಧಿ ಇರಲೇಬೇಕು, ಅದು ಯಾರಾದ್ರೂ ಆಗಿರ್ಬೋದು, XYZ. ಇದರಲ್ಲಿ ಒಕ್ಕಲಿಗ ಸಮುದಾಯ ಅಂದ್ರೆ ಒಂದು ಪ್ರಬಲ ಸಮುದಾಯ ಅಂತ ಇದು ಮಾಡ್ತಾರೆ. ಆದ್ರೆ ಆ ಸಮುದಾಯದ ಒಂದು ಹೆಣ್ಣು ಮಗುವನ್ನ ಇಷ್ಟೊಂದು ಕ್ರೂರವಾಗಿ, ನಾನು ಸಮುದಾಯದ ಬಗ್ಗೆ ಮಾತನಾಡ್ತಾ ಇಲ್ಲ, ಯಾವ ಕಾರಣಕ್ಕೋಸ್ಕರ ಸಮುದಾಯ ಅಥವಾ ಈ ವಿಚಾರವನ್ನು ನಾನು ಹೇಳ್ತಿದ್ದೀನಿ ಅಂದ್ರೆ, ಇಷ್ಟೊಂದು ದೊಡ್ಡ ಸಮುದಾಯ ದೊಡ್ಡದಾಗಿ ರಾಜಕಾರಣದಲ್ಲಿ ಸಂಘವನ್ನು ಕಟ್ಕೊಂಡು ಎಲ್ಲ ಇದು ಮಾಡಿ ಹೋರಾಟ ಮಾಡ್ತಕ್ಕಂಥ ಒಕ್ಕಲಿಗರ ಸಂಘ ಮೌನವಾಗಿದೆಯಲ್ಲ, ಇದ್ರ ಬಗ್ಗೆ ನೀವೇನಂತೀರಾ?
ಅಲ್ಲ ಇದು ಕೆಳಗಡೆ ಬಿಟ್ಟರೆ ಏನು ಮಾಡ್ತೀಯ? ಇದು ಏನಿದು?
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸಿ. ಸೌಜನ್ಯನ ನ್ಯಾಯ ಸಿಗಲೇಬೇಕು ಅನ್ನೋದಾದ್ರೆ ದಯವಿಟ್ಟು ಇದು ಶೇರ್ ಮಾಡಿ. ಒಕ್ಕಲಿಗರ ಸಂಘದ ನಾಯಕರಿಗೆ ಮಾನ ಮರ್ಯಾದೆ ಇದ್ರೆ ಈ ಒಂದು ವಿಡಿಯೋಗಳನ್ನ ನೋಡಿ ಕೊನೆ ಪಕ್ಷ ಒಂದು ಮನವಿಯನ್ನು ಕೊಟ್ಟ ಒಂದು ಹೋರಾಟಕ್ಕೆ ಕೈ ಜೋಡಿಸ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.